ಎಸ್ ಮುದ್ದು ವಿದ್ಯಾರ್ಥಿಗಳೇ, ಈ ವಾರ ನಿಮಗೆ ಒಂದು ಪ್ರಯೋಗವನ್ನು ಮಾಡಿ ತೋರಿಸ್ತೇನೆ. ಯಾವ್ದ್ರ ಬಗ್ಗೆ ಅಂತ ನಿಮಗೆ ಗೊತ್ತಾ? ಗೊತ್ತಿಲ್ಲಲ್ಲ? ಹೌದು, ಯಾಕಂದ್ರೆ ನಿಮಗೆ ಸಸ್ಪೆನ್ಸ್ ಇರಲಿ ಅನ್ನೋ ಉದ್ದೇಶಕ್ಕೋಸ್ಕರನೇ ನಾನು ಹೇಳಿರ್ಲಿಲ್ಲ. ಇವತ್ತಿನ ದಿನ ನಾನು ಇಲ್ಲೊಂದು ಬಾಕ್ಸ್ ತಂದಿದ್ದೀನಲ್ಲ, ಒಂದು ಬಾಟಲ್ ತಂದಿದ್ದೀನಲ್ಲ, ಇದ್ರೊಳಗೆ ಒಂದು ಲೋಹ ಇದೆ. ಓಕೆ, ಈಗ ನೋಡ್ರಿ, ಕಬ್ಬಿಣ ಅಂತ ಇದೆಯಲ್ಲ, ಕಬ್ಬಿಣ ಅಂತಕ್ಕಂಥದ್ದು ಒಂದು ಲೋಹ ತಾನೆ? ಅದೇ ತರನೇ ಇಲ್ಲೊಂದು ನಾನು ಲೋಹವನ್ನು ತಂದಿದ್ದೀನಿ. ಈ ಲೋಹ ಯಾವ್ದಪ್ಪ ಅಂತಂದ್ರೆ ಸೋಡಿಯಂ ಅಂತಕ್ಕಂಥ ಲೋಹ. ಏನೇನ್ರಿ? ಸೋಡಿಯಂ ಅಂತಕ್ಕಂಥ ಲೋಹ. ಓಕೆ, ಕಾಣ್ತಾ ಇದೆಯೇನಪ್ಪ?
ಹಾಂ ಸರ್.
ಹಾ?
ಹಾಂ ಸರ್.
ಕಾಣ್ತಾ ಐತಲ್ಲ?
ಹ್ಞೂ ರೀ.
ನೋಡಿ, ಇದು ಯಾವ ಲೋಹ ಹೇಳ್ರಿ? ಸೋಡಿಯಂ ಅಂತಕ್ಕಂಥ ಲೋಹ. ನೀವೆಲ್ಲರೂ ಉಪ್ಪು ತಿಂತೀರಲ್ಲ, ಅಡಿಗೆಲ್ಲ ಉಪ್ಪು ಬಳಸ್ತಾರಲ್ಲ, ನೋಡ, ಉಪ್ಪು, ಆ ಉಪ್ಪಿನ ಒಂದು ರಾಸಾಯನಿಕ ಸಂಕೇತ ಏನಪ್ಪಾ ಅಂದ್ರೆ ಸೋಡಿಯಂ ಕ್ಲೋರೈಡ್. ಏನ್ರಿ? Sodium chloride. ಆ ಸೋಡಿಯಂ ಮತ್ತೆ ಕ್ಲೋರಿನ್ ಎರಡು ಸಂಯೋಗ ಹೊಂದಿ ಸೋಡಿಯಂ ಕ್ಲೋರೈಡ್ ಉಪ್ಪು ಅಂತಕ್ಕಂಥದ್ದು ಸಿದ್ಧ ಆಗುತ್ತೆ. ಇದು ಸಮುದ್ರದಲ್ಲಿ ಉತ್ಪತ್ತಿ ಆಗುತ್ತೆ, ನೈಸರ್ಗಿಕವಾಗಿ ಅದರ ರಿಯಾಕ್ಷನ್ ನಡೆಯುತ್ತೆ. ಹೌದಾ? ಸೊ ಇಲ್ಲೂ ಸಹ ಒಂದು ಲೋಹ ಇದೆ, ಇದು ಸೋಡಿಯಂ ಅಂತಕ್ಕಂಥ ಲೋಹ. ಈ ಲೋಹದ ಒಂದು ವಿಶಿಷ್ಟತೆ ಏನು ಗೊತ್ತಾ? ಈ ಎಲ್ಲಾ ಲೋಹಗಳು ನೋಡಿ, ಕಬ್ಬಿಣ ಅಂತಕ್ಕಂಥ ತುಂಬಾ ಗಟ್ಟಿ ಇರ್ತಾನೆ. ಇದು ಹಿಂಗ್ ಕಟ್ ಮಾಡಿ ಕಟ್ಟ ಹಾಕತ್ತ, ಹಿಂಗ ಮುರಿದ್ರೆ ಮುರಿತಾ? ಹಿಚ್ಕಿದ್ರೆ ಮೆತ್ತಗೆ ಒಂಥರ ಬ್ರೆಡ್ ತರ ಹಾಕತ್ತ? ಇಲ್ಲ, ಹೌದಿಲ್ಲ? ಅದೇ ಈಗ ತಾಮ್ರ ಅಂತಕ್ಕಂಥ ಒಂದು ಲೋಹ ಐತಿ, ಆ ತಾಮ್ರನೂ ಅಷ್ಟೇ, ಅದೇನಾದ್ರೆ ಕಟ್ ಮಾಡಕ್ ಹೋದ್ರೆ ಕಟ್ಟಾಕತ್ತ, ಚಾಕುಗಳು ಕಟ್ಟಾಕತ್ತ? ಹೌದಿಲ್ಲ? ಅದಕ್ಕೆಲ್ಲ ಆಕ್ಸಲ್ ಬ್ಲೇಡ್ ತಗೋಬೇಕು, ಆಕ್ಸಲ್ ಬ್ಲೇಡ್ ತಗೊಂಡು ಕಟ್ ಮಾಡ್ಬೇಕು. ಆದ್ರೆ ಈ ಲೋಹ ಐತಲ್ಲ, ಇದು ತುಂಬಾ ಮೃದುವಾಗಿರ್ತಕ್ಕಂಥ ಲೋಹ. ನೀವು ಬ್ರೆಡ್ನ ಹೆಂಗೆ ಕೇಕ್ ಕಟ್ ಮಾಡ್ತಿರಲ್ಲ, ಕೇಕ್ ಕಟ್ ಮಾಡಿದಾಗ ಚಾಕು ತಗೊಂಡು ಕಟ್ ಮಾಡ್ಬೋದು ಇದನ್ನ. ಅರ್ಥ ಆಯ್ತಾ? ಅದ್ರ ಜೊತೆಗೆ ಈ ಲೋಹವನ್ನ ಈ ಬಾಟಲ್ ಅಲ್ಲಿ ಸುಮ್ನೆ ಹಂಗೆ ಇಟ್ಟಿರಲ್ಲ. ಇದು ನೋಡ್ರಿ, ಇವು ಕಬ್ಬಣವನ್ನೆಲ್ಲ ಹಂಗ ಹೊರಗಡೆ ಇಟ್ಟಾರ, ಹೌದಿಲ್ಲ? ಇದನ್ನ ಹೊರಗಡೆ ಇಡಕ್ ಬರಲ್ಲ. ಯಾಕೆ ಇಡಕ್ ಬರಲ್ಲ ಅಂದ್ರೆ, ಈ ಸೋಡಿಯಂ ಅಂತಕ್ಕಂಥ ಲೋಹ ಐತಲ್ಲ, ತುಂಬಾ ಕ್ರಿಯಾಶೀಲವಾಗಿರ್ತಕ್ಕಂಥ ಲೋಹ, ತುಂಬಾ ಆಕ್ಟಿವ್ ಇರುತ್ತೆ ಹಂಗ. ಸೊ ಒಂದು ನಿಮಿಷ ಸುಮ್ನೆ ಇರಲ್ಲ, ಏನಾರ ಒಂದು ಕಿತಾಪತಿ ಮಾಡ್ತಿರೋದು ಹಂಗದು. ಸುಮ್ಮನೆ ಅಷ್ಟು ಕ್ರಿಯಾಶೀಲವಾಗಿರ್ತಕ್ಕಂಥ ಲೋಹ ಇದು. ಯಾವ ಲೋಹ? ಸೋಡಿಯಂ ಅಂತಕ್ಕಂಥ ಲೋಹ. ಅದಕ್ಕೋಸ್ಕರ ಇದು ಇಷ್ಟು ಕ್ರಿಯೇಟಿವ್ ಆಗಿರೋದಕ್ಕೋಸ್ಕರ, ಇಷ್ಟು ಆಕ್ಟಿವ್ ಆಗಿರೋದಕ್ಕೋಸ್ಕರನೇ ಇದನ್ನ ಏನ್ ಮಾಡಿರ್ತಾರಪ್ಪ ಅಂದ್ರೆ ಸೀಮೆ ಎಣ್ಣೆಯಲ್ಲಿ ಸಂರಕ್ಷಿಸಿ ಇಟ್ಟಿರ್ತಾರೆ. ಓಕೆ, ಸೋಡಿಯಂನ ಎಲ್ಲಿ ಸಂರಕ್ಷಿಸಿ ಇಟ್ಟಿರ್ತಾರೆ? ಸೀಮೆ ಎಣ್ಣೆಯಲ್ಲಿ. ಯಾಕೆ? ಅದು ತುಂಬಾ ಆಕ್ಟಿವ್ ಆಗಿರುತ್ತೆ. ಓಕೆ, ಸರಿನಾ? ಕ್ರಿಯಾಶೀಲವಾಗಿರುತ್ತೆ, ತುಂಬಾ ಕ್ರಿಯಾಶೀಲವಾಗಿರುತ್ತೆ. ಓಕೆ, ಸೋಡಿಯಂ ಲೋಹವನ್ನ ಎಲ್ಲಿ ಸಂಗ್ರಹಣೆ ಮಾಡಿಟ್ಟಿರ್ತಾರ? ಯಾಕೆ ಸೀಮೆ ಎಣ್ಣೆಯಲ್ಲಿ ಇಟ್ಟಿರ್ತಾರ?
ಅಂದ್ರೆ ಕ್ರಿಯಾಶೀಲವಾಗಿರುತ್ತೆ. ಏನಾಗಿರುತ್ತೆ? ತುಂಬಾ ಕ್ರಿಯಾಶೀಲವಾಗಿರುತ್ತೆ. ಇದನ್ನೆಲ್ಲರ ಹೊರಗಡೆ ಇಟ್ಬಿಟ್ರಪ್ಪ ಅಂದ್ರೆ ಹಂಗ ಒಂದೇ ಸಲ ಡಮ್ ಅಂತ ಬೆಂಕಿ ಹತ್ಬಿಡುತ್ತೆ. ಏನಾಗತ್ತೆ? ಡಮ್ ಅಂತ ಬೆಂಕಿ ಹತ್ಬಿಡುತ್ತೆ. ಈಗ ನಾನ್ ನಿಮ್ ಮುಂದೆ ಒಂದು ಸಣ್ಣ ಪ್ರಯೋಗ ಮಾಡಿ ತೋರಿಸ್ತೀನಿ. ಏನ್ ಗೊತ್ತಾ? ಒಂದೇ ಒಂದ್ ಸಣ್ಣ ಚೂರ್ ತಗೊಂಡು ಅದು ಕಟ್ ಮಾಡಿ ನೀರ್ನಾಗ ಹಾಕ್ತೇನೆ. ಅವಾಗ ಗೊತ್ತಾಗತ್ತೆ ನಿಮ್ಗೆ ಎಷ್ಟು ಆಕ್ಟಿವ್ ಇರುತ್ತೆ ಅಂತ. ಈಗ ನೋಡ್ರಿ, ಒಂದು ಕಬ್ಬಿಣದ ಮೊಳೆ ಇರುತ್ತಪ್ಪ. ಕಬ್ಬಿಣ ಒಂದು ಮೊಳೆ ಎಲ್ಲರ ಕಬ್ಬಿಣ ಆಯ್ತಾ? ಓ, ಒಂದ್ ಚಾವಿ ತಗೊಂಬರ್ರಿ ಇಲ್ಲಿ. ಕಬ್ಬಿಣ ತಾನೇ ಇದು? ಹಾ, ಈ ಕಬ್ಬಿಣವನ್ನ ನಾನು ಏನ್ ಮಾಡ್ತೀನಿ, ಇದ್ರೊಳಗೆ ಹಾಕ್ತೀನಿ. ಬಾರಪ್ಪ ಇಲ್ಲಿ ನೋಡಿ.
ಕಾಣ್ತೈತ್ರಿ ಸರ್.
ಹಾ?
ಹ್ಞೂ ರೀ.
ನೋಡಿ, ಅದೇನಾರು ರಿಯಾಕ್ಷನ್ ಮಾಡ್ತೈತಾ? ಏನಾರ ಆಗ್ತೈತಾ? ನೋಡಿ, ಇಲ್ಲೊಂದು ಕಬ್ಬಿಣ ಆಯ್ತಪ್ಪ. ಈ ಕಬ್ಬಿಣವನ್ನು ನಾನು ಇಲ್ಲಿ ಹಾಕ್ತಾ ಇದ್ದೇನಪ್ಪ. ನೋಡಿ, ಏನಾರು ರಿಯಾಕ್ಷನ್ ಆಗ್ತೈತಾ? ಏನಾಗ್ತಿಲ್ಲ. ಅದೇ ಈ ಸೋಡಿಯಂ ಏನಾರು ನಾನು ಇದ್ರೊಳಗೆ ನೀರೊಳಗೆ ಹಾಕ್ಬಿಟ್ರೆ ಹಂಗ ಫುಲ್ ರಿಯಾಕ್ಷನ್ ಆಗ್ಬಿಡೋದು, ಹಂಗ ಒಂದೇ ಸಲ ಡಮ್ ಅಂದ್ಬಿಡೋದು ಹಂಗ. ಅದಕ್ಕೆ ರಿಯಾಕ್ಷನ್ ಆಗಬೇಕಾದ್ರೆ ಹತ್ತಿರ ಇರಬಾರ್ದು, ಸ್ವಲ್ಪ ದೂರ ಇರ್ಬೇಕು. ಓಕೆ, ಸರಿನಾ? ನೋಡ್ತೀರಾ ಒಂದ್ಸರಿ? ಓಕೆ, ಅದ್ ಹೆಂಗೈತೆ ಅಂತ ಒಂದ್ಸರಿ ತೋರಿಸ್ಲೇ ಒಳಗಡೆಗೆ. ಬಾರಪ್ಪ ಇಲ್ಲಿ ಕ್ಯಾಮ್ರಾಮನ್, ಬಾ ಹತ್ರ ಬಾ. ನೋಡ್ ಬರ್ರಿ, ಈಗ ಏನಾಗಲ್ಲ, ಯಾಕಂದ್ರೆ ಸೀಮೆಎಣ್ಣೆ ಒಳಗಿರುತ್ತಲ್ಲ, ಸೀಮೆ ಎಣ್ಣೆ ಒಳಗಿರೋದಕ್ಕೆ ಏನೂ ಆಗಲ್ಲ. ನೋಡ್ರಿ, ಈಗ ಒಳಗಡೆ ನೋಡ್ರಿ.
ಹೌದ್ರಿ ಸರ್, ಏನ
ಕಾಣ್ತೈತಾ?
ರೀ ಸರ್, ಕಾಣಕ್.
ನೋಡ್ರಿ ಇಲ್ಲಿ ನೋಡ್ರಿ, ಕಾಣ್ತೈತಾ?
ಹಾಂ ಸರಿ ಸರಿ, ಬ್ರೆಡ್ ಟೈಪ್ ಐತ್ರಿ.
ಕಾಣ್ತೈತಲ್ಲ?
ಸರ್.
ನೋಡಪ್ಪ, ಕಾಣ್ತೈತಾ? ಓಕೆ, ಇಲ್ಲ ಆಗ್ತಲ್ಲ, ಗೊತ್ತಾಗ್ತೈತಿ. ನೋಡಿ, ತುಂಬಾ ಹುಷಾರಾಗಿ ಇದನ್ನೇನ್ ಮಾಡ್ಬೇಕು, ರಿಯಾಕ್ಷನ್ ಮಾಡ್ಬೇಕು.
ರಕ್ಷೆ, ಈ ಕಡೆ ಬಾ, ಈ ಕಡೆ.
ಸೊ ಹೆಂಗಿರ್ತೈತಿ ಅಂತ ತೋರಿಸ್ತೀನಿ ನಿಮಗೆ. ನೋಡ್ರಿ, ಕಾಣ್ತೈತಲ್ಲ?
Yes sir.
ನೋಡಿ, ಇದು ಇಷ್ಟನ್ನೇ ನಾವ್ ಏನ್ ಮಾಡ್ತೇನಪ್ಪ ಅಂದ್ರ ಮತ್ ಇದ್ರಾಗ ಕಟ್ ಮಾಡ್ತೇನೆ ನೋಡ್ರಿ, ಆರಾಮ್ ಕಟ್ ಆಕತ್ ನೋಡ್ರಿ. ಹೌದಿಲ್ಲ? ಲೋಹ ಅಂದ್ರ ಗಟ್ಟಿ ಇರ್ಬೇಕಾಯ್ತಾನ? ಈ ಗಟ್ಟಿ ಇರಲ್ಲ, ಬಾಳ ಸ್ಮೂತ್ ಇರ್ತೈತಿ ನೋಡ್ರಿ.
ಸರ್, ಕೈ ಒಳಗೆ ಟಚ್ ಮಾಡಂಗಿಲ್ಲ ಸರ್.
ಮತ್ ನೋಡ್ರಿ ಹೆಂಗ್ ಕಟ್ ಮಾಡ್ತಾನೆ ನೋಡ್ರಿ, ಎಷ್ಟು ಈಸಿ ಕಟ್ ಆಗ್ತೈತಿ. ಆಗ್ತೈತಲ್ಲ? ಹಾ ಹಾ, ಆಗ್ತೈತಿ. ಈಗ ನೋಡ್ರಿ, ನಾ ಮುಚ್ಚಿಡ್ತೇನೆ. ಈಗ ಈ ಲೋಹವನ್ನ ಈಗ ನೋಡಿ, ಕಬ್ಬಿಣ ಹಾಕಿದೆ, ಅದ್ರಾಗ ಏನು ರಿಯಾಕ್ಷನ್ ತೋರಿಸ್ಲಿಲ್ಲ ಅದು, ಹೌದಿಲ್ಲ? ಇದ್ರಾಗ ಏನ್ ಮಾಡ್ತೇನೆ ನಾನು, ಒಂದ್ ಸಣ್ಣ ಲೋಹ ಐತ ಅಂತಾನೆ, ಸಣ್ಣ ಸಣ್ಣ ಪೀಸ್ ತಗೊಂತೀನಿ. ಈ ಸಣ್ಣ ಪೀಸ್ ತಗೊಂಡು ಇದನ್ನೇನ್ ಮಾಡ್ತೀನಿ, ನೀರೊಳಗೆ ಹಾಕ್ತೀನಿ. ಸೊ ದೂರ ಇರಪ್ಪ, ಇದು ಮಾಡಪ್ಪ ಕರೆಕ್ಟಾಗ. ಸೊ ಇದು ದೂರ ಇರಿ, ದೂರ ಇರ್ರಿ. ನೀವು ಝೂಮ್ ಮಾಡು.
ಹ್ಞೂ ರೀ.
ನೋಡ್ರಿ.
ಸ್ವಲ್ಪ ಹತ್ರ ಬರ್ಬೋದ್ರಿ?
ಬಾ, ಬಾ, ಬಾ. ನೋಡಿ, ಎಷ್ಟು ಕ್ರಿಯಾಶೀಲವಾಗೈತೆ ನೋಡ್ರಿ, ಎಷ್ಟು ಕ್ರಿಯಾಶೀಲತೆ ಇದೆ ಐತೆ ನೋಡ್ರಿ, ಹೌದಲ್ಲ?
ಸಣ್ಣದ.
ಓಕೆ, ಅದೇನಾಗ್ತೈತಿ, ನೀರಿನ ಜೊತೆ ಅದು ರಿಯಾಕ್ಷನ್ ಮಾಡ್ತಾ ಐತಿ. ಓಕೆ, ನೀರಿನ ಜೊತೆ ವರ್ತನೆ ಮಾಡ್ತಾ ಐತಿ. ಅಬ್ಬಾ ಅಬ್ಬಾ, ಅಬ್ಬಾ, ನೋಡಿದ? ಓಕೆ, ಇನ್ನೊಂದ್ಸರಿ ನಾನು ಸ್ವಲ್ಪ ಸ್ವಲ್ಪ ಹಾಕ್ತೇನಲ್ಲ, ಅದಕ್ಕೋಸ್ಕರ. ಓಕೆ, ನೀವ್ ಯಾರು ಹಾಕ್ತೀರಾ?
ನಾ
ಹಾ, ಹಾಕ್ರಿ ನೋಡಪ್ಪ. ಹತ್ರ ಇರಬಾರ್ದು, ಒಂದೊಂದ್ಸರಿ ಸಿಡಿತೈತಿ, ಹತ್ರ ಇರಬಾರ್ದು. ನೋಡ್ಪ, ವಿಡಿಯೋ ಕರೆಕ್ಟ್ ಮಾಡು.
ಸರ್, ಅದು ರೌಂಡ್ ಕಾಣ್ತೈತೆ.
ಹಾ, ಯಾಕಂದ್ರೆ ಅದು ನೀರಿನ ಜೊತೆ ವರ್ತನೆ ಮಾಡ್ತಾ ಐತಿ. ನೋಡಿ, ಸೋಡಿಯಂ ಅಂತಕ್ಕಂಥ ಲೋಹ. ಅದೇ ಕಬ್ಬಿಣ ನೋಡ್ರಿ, ವರ್ತನೆ ಮಾಡ್ಲಿಲ್ಲ. ಯಾಕಂದ್ರೆ ಸೋಡಿಯಂ ಅತ್ಯಂತ ಕ್ರಿಯಾಶೀಲವಾಗಿರ್ತಕ್ಕಂಥ ಧಾತು. ಓಕೆ, ಸೋಡಿಯಂ ಎಂತದ್ದು?
ಕ್ರಿಯಾಶೀಲವಾದ.
ಕ್ರಿಯಾಶೀಲವಾಗಿರ್ತಕ್ಕಂಥ ಧಾತು. ಅದಕ್ಕೋಸ್ಕರ ಅದನ್ನ ಎಲ್ಲಿ ಶೇಖರಣೆ ಮಾಡಿಟ್ಟಿರ್ತಾರ?
ಸೀಮೆ ಎಣ್ಣೆ.
ಸೀಮೆ ಎಣ್ಣೆಯಲ್ಲಿ ಶೇಖರಣೆ ಮಾಡಿಟ್ಟಿರ್ತಾರೆ. ಗೊತ್ತಾಯ್ತಾ? ಸೊ ಇವತ್ತಿನ ದಿನ ನಾವೇನ್ ಮಾಡಿದ್ವಿ? ಸೋಡಿಯಂ ಅಂತಕ್ಕಂಥ ಲೋಹದ ಬಗ್ಗೆ ತಿಳ್ಕೊಂಡ್ವಿ. ಸೋಡಿಯಂ ಅಂತಕ್ಕಂಥ ಲೋಹ ಅತ್ಯಂತ ಕ್ರಿಯಾಶೀಲವಾಗಿರ್ತಕ್ಕಂಥ ಲೋಹ. ಇದು ತುಂಬಾ ಮೃದುವಾಗಿರುತ್ತೆ. ಇದನ್ನ ಚಾಕುವಿನ ಸಹಾಯದಿಂದ ಆರಾಮಾಗಿ ಕಟ್ ಮಾಡ್ಬೋದು. ಬ್ರೆಡ್ ಕೇಕ್ ಅನ್ನ ಹೆಂಗ್ ಕಟ್ ಮಾಡ್ತಾವಲ್ಲ, ಆ ರೀತಿ ಕಟ್ ಮಾಡ್ಬೋದು. ಇದನ್ನ ಎಲ್ಲಿ ಸಂರಕ್ಷಣೆ ಮಾಡಿಟ್ಟಿರ್ತಾರ?
ಸೀಮೆ ಎಣ್ಣೆ.
ಸೀಮೆ ಎಣ್ಣೆ. ಸೀಮೆ ಎಣ್ಣೆಯಲ್ಲಿ ಯಾಕೆ ಸಂರಕ್ಷಣೆ ಮಾಡಿಟ್ಟಿರ್ತಾರ?
ಅದು ತುಂಬಾ ಕ್ರಿಯಾಶೀಲವಾಗಿ.
ಕ್ರಿಯಾಶೀಲವಾಗಿರುತ್ತೆ. ಏನಾಗಿರುತ್ತೆ?
ಕ್ರಿಯಾಶೀಲವಾಗಿ.
ಕ್ರಿಯಾಶೀಲವಾಗಿರುತ್ತೆ. ಗೊತ್ತಾಯ್ತಾ?
Yes sir.
ಇವತ್ತಿನ ಒಂದು ಪ್ರಯೋಗದ ಬಗ್ಗೆ ನಿಮ್ಗೆ ಅರ್ಥ ಆಯ್ತಲ್ಲ?
Yes sir.
Thank you, thank you so much.